ತುಮಕೂರಿನ ಯೂನೋಕಾಯಿನ್ ಟೆಕ್ನಾಲಜೀಸ್ ಕಂಪನಿಯ ಸರ್ವರ್ ಅನ್ನ ಹ್ಯಾಕ್ ಮಾಡಿ 60.6 ಬಿಟ್ಕಾಯಿನ್ಗಳನ್ನ ಕದ್ದಿದ್ದಂತಹ ಶ್ರೀಕಿ ಎಂಬುವನನ್ನ ಪೊಲೀಸರು ಬಂಧಿಸಿದ್ದಾರೆ. ಆರೋಪಿ ಶ್ರೀಕಿ 2017ರಲ್ಲಿ ಈ ಕೃತ್ಯವನ್ನ ಎಸಗಿದ್ದ. ಈ ಸಂಬಂಧ ಯೂನೋಕಾಯಿನ್ ಕಂಪನಿಯ ನಿರ್ದೇಶಕ ಹರೀಶ್ ತುಮಕೂರಿನ ನ್ಯೂ ಎಕ್ಸ್ಟೆನ್ಷನ್ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ರು. ಮೊದಲೆಲ್ಲ ಆರೋಪಿ ಯಾರು ಎಂದು ಸಹ ಯಾರಿಗೂ ತಿಳಿದಿರಲಿಲ್ಲ. ನಂತರ ತನಿಖೆ ಕೈಗೆತ್ತಿಕೊಂಡ ಮೇಲೆ ಪುರಾವೆಗಳನ್ನ ಪರಿಶೀಲಿಸಿದಾಗ ಶ್ರೀಕಿಯೇ ಆರೋಪಿ ಎಂದು ತಿಳಿದು ಬರುತ್ತೆ. ಹಾಗೆ ಕದ್ದ 60.6 ಬಿಟ್ಕಾಯಿನ್ಗಳ ಇಂದಿನ ಮೌಲ್ಯ ಎಷ್ಟು ಗೊತ್ತಾ? ಬರೋಬ್ಬರಿ 38.42 ಕೋಟಿ. ಬೆಂಗಳೂರಿನ ಜಯನಗರದ ನಿವಾಸಿಯಾಗಿರೋ ಶ್ರೀಕಿ 2017ರ ಜೂನ್ನಲ್ಲಿ ಕಂಪನಿಯ ಸರ್ವರನ್ನು ಹ್ಯಾಕ್ ಮಾಡಿ ಎರಡು ಪ್ರತ್ಯೇಕ ಕ್ರಿಪ್ಟೋ ಖಾತೆಗಳನ್ನು ಬಳಸಿಕೊಂಡು ಒಂದಕ್ಕೆ ಒಂದು ಕಾಯಿನ್, ಅದರಂತೆ ಇನ್ನೊಂದಕ್ಕೆ 59.6 ಬಿಟ್ಕಾಯಿನ್ಗಳನ್ನು ವರ್ಗಾಯಿಸಿಕೊಂಡಿದ್ದ. ಕೆಲ ಬಿಟ್ಕಾಯಿನ್ಗಳನ್ನು ಮಾತ್ರ ಕೆಲವೊಂದು ಏಜೆನ್ಸಿಯ ಮೂಲಕ ರೂಪಾಯಿಗೆ ಬದಲಾಯಿಸಿಕೊಂಡು ಹೋಟೆಲ್ ಬಿಲ್, ವಿಮಾನ ಬಿಲ್ ಹಾಗೂ ಊಟ ತಿಂಡಿ ಸೇರಿದಂತೆ ಎಲ್ಲಾ ಖರ್ಚನ್ನ ಅದೇ ಹಣದಿಂದ ಬಳಸ್ಕೊಳ್ತಾ ಇದ್ದ. ಈತ ಮಾಡ್ತಿದ್ದಂಥ ಕೆಲಸಗಳಿಗೆ ಯಾವುದೇ ಪುರಾವೆಗಳಿರಲಿಲ್ಲ. ಆದರೆ ತುಮಕೂರಿನ ಪ್ರಕರಣದ ನಂತರ ಉಳಿದ ಹಗರಣಗಳು ಬೆಳಕಿಗೆ ಬರುವ ಸಾಧ್ಯತೆಗಳಿವೆ. ಹಾಗೇನಾದ್ರೂ ಆದ್ರೆ ಅದು ದೊಡ್ಡ ಹಗರಣಗಳಲ್ಲಿ ಒಂದಾಗ್ತದೆ ಅಂತ ಪೊಲೀಸರು ತಿಳಿಸಿದ್ದಾರೆ.